ನಮಸ್ಕಾರ ಫ್ರೆಂಡ್ಸ್, ಮನೆಯಲ್ಲಿ ಸೀರೆ ಮಾಡೋ ಹೆಣ್ಮಕ್ಳಿಗೆ ತುಂಬಾ ಟಿಪ್ಸ್ಗಳು ಹೇಳ್ತಾ ಇದ್ದೀನಿ ಇವತ್ತು. ನಾನು ಕೂಡ ಹತ್ತು ವರ್ಷ ಆಯಿತು ಈಗ ಬಟ್ಟೆ ಸೇಲ್ ಮಾಡೋದಕ್ಕೆ. ಟೈಲರಿಂಗ್ ಜೊತೆಗೆ ಇದು ಒಂದು ಕೆಲಸ ಮಾಡ್ತಾ ಇರೋದ್ರಿಂದ ನನಗೆ ತುಂಬಾ ಡಬಲ್ ಪ್ರಾಫಿಟ್. ಯಾಕೆಂದರೆ ನಮ್ಮ ಹತ್ರನೇ ತೊಗೊತಾರೆ, ಇಲ್ಲೇ ನಾವೇ ಸ್ಟಿಚ್ ಮಾಡೋದ್ರಿಂದ ನಮಗೆ ತುಂಬಾ ಲಾಭ ಇದೆ. ಅದರಲ್ಲೂ ನಾವು ಯಾವ ಥರ ಸೀರೆಗಳು ತರಬೇಕು, ಯಾವ ಥರ ಸೀರೆ ಎಷ್ಟು ರೇಟಿಗೆ ನಾವು ಅದರಲ್ಲಿ ಅದರಿಂದ ಲಾಭ ತೊಗೋಬೋದು ಅಂತ ನೋಡೋಣ. ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡಿದಿರ ಫುಲ್ ಪೂರ್ತಿ ವಿಡಿಯೋ ನೋಡಿ, ಆಗ ನಿಮಗೆ ಕರೆಕ್ಟಾಗಿ ಅರ್ಥ ಆಗುತ್ತೆ. ಹಾಗೆಯೇ ಹೊಸಬ್ರು ಯಾರು ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆಯೇ ಈ ವಿಡಿಯೋಗೆ ಲೈಕ್ ಮಾಡೋದು ಮರಿಬೇಡಿ. ಬನ್ನಿ, ನಾನು ಯಾವ ಥರ ಎಲ್ಲ ಸೀರೆಗಳನ್ನ ತೊಗೊಂಬಂದಿದ್ದೀನಿ, ಎಷ್ಟು ರೇಟಿಗೆ ನಾನು ಲಾಭ ತೊಗೊತೀನಿ ಅನ್ನೋದನ್ನು ನೋಡೋಣ. ಇಲ್ಲಿ ಒಂದಷ್ಟು ಬಾರ್ಡ್ರ್ ಸೀರೆಗಳು, ಇದರಲ್ಲೆಲ್ಲದರಲ್ಲೂ ನಾಲ್ಕು ನಾಲ್ಕು ಕಲರ್ಸ್ ಇದೆ. ನಾನು ಒಂದೊಂದು ಮಾತ್ರ ತೋರಿಸ್ತಾ ಇದ್ದೀನಿ. ಈ ಥರ ಬಂದಿದೆ ಇದು, ಒಂಥರ ಮೆಂತ್ಯ ಕಲರ್, ಹಾಗೆಯೇ ಗ್ರೀನ್, ಪಾಚಿ ಗ್ರೀನ್ ಬಾರ್ಡ್ರು, ಸೆರಗು, ಬ್ಲೌಸು ಎಲ್ಲ ಒಂದೇ ಥರ ಇದೆ ಇದು. ಈ ಥರ ಸೀರೆ ಇದೆ ಇದು. ಇದಕ್ಕೆ ನಾವು ಫಸ್ಟಿಗೆ ನಾವು ಏನು ಮಾಡಬೇಕು ಅಂದರೆ, ನಾವು ಒಂದು ಹತ್ತು ಪರ್ಸೆಂಟ್ ನಾವು ಲಾಭ ತೊಗೊಂಡ್ರೆ ಸೇಲ್ ಜಾಸ್ತಿ ಆಗುತ್ತೆ. ಲಾಭ ಕಡಿಮೆ ಆದರೂ ಚಿಂತಿಲ್ಲ, ಸೇಲ್ ಜಾಸ್ತಿ ಆಗುತ್ತೆ. ನಾವು ಲಾಭ ಜಾಸ್ತಿ ನೋಡಬೇಕು ಅಂದರೆ ಸೇಲ್ ಆಗೋದು ತುಂಬಾ ಕಡಿಮೆ ಆಗುತ್ತೆ ಫಸ್ಟಿಗೆ. ಯಾಕೆಂದರೆ ಈಗ ಒಂದು ಊರಲ್ಲಂದರೆ ಎಷ್ಟೋ ಜನ ಮಾರೋರು ಇರ್ತಾರೆ. ಸಿಟಿ ಕಡೆಗಿನ್ನ ಹಳ್ಳಿ ಕಡೆ ಜಾಸ್ತಿನೇ ಬಟ್ಟೆಗಳು ಸೇಲ್ ಆಗೋದು. ಸಿಟಿ ಅಂದರೆ ಎಲ್ಲ ಅಂಗಡಿಗೆ ಹೋಗಿ ತೊಗೊಂಡ್ಬಿಡ್ತಾರೆ. ಈ ಹಳ್ಳಿಗಳ ಕಡೆ ಆದರೆ ಸಿಟಿಗೆ ಹೋಗೋಕೆ ತುಂಬ ದೂರ ಆಗುತ್ತೆ. ಹೆಣ್ಮಕ್ಳೆಲ್ಲ ಗೊತ್ತು ಮನೇಲಿ ಹಾಗೆ ಗೊತ್ತಿಲ್ಲದೆ ಇರೋಂಗೆಲ್ಲ ಸೀರೆಗಳು ತೊಗೊಳ್ಳೋರು ಇರ್ತಾರೆ. ನಾನೇನು ಮಾಡ್ತೀನಿ ಅಂದರೆ ಫಸ್ಟಿಗೆ ಲಾಭ ಕಡಿಮೆ ತೊಗೊತೀನಿ, ಒಂದು ಹತ್ತು ಪರ್ಸೆಂಟ್. ಈಗ ನೂರು ರೂಪಾಯಿ ಅಂದರೆ ಒಂದು ಹತ್ತು ರೂಪಾಯಿ ಸಾಕು, ಇಷ್ಟೇ. ಯಾಕೆಂದರೆ ಒಂದು ಪೀಸಿಗೆ ಹೇಳ್ತಾ ಇರೋದು ನಾನು, ಫುಲ್ಲು ಒಂದು ಕಟ್ಟಲ್ಲ, ಒಂದು ಪೀಸ್. ಒಂದು ಪೀಸಿಗೆ ನಾವು ಹತ್ತು ಪರ್ಸೆಂಟ್ ತೊಗೊಂಡ್ರೆ ಸಾಕು, ನಮಗೆ ಅದರಲ್ಲೇ ತುಂಬಾ ಲಾಭ ಇದೆ. ನಾವೇ ಸ್ಟಿಚ್ ಮಾಡೋದ್ರಿಂದನೂ ಇನ್ನೂ ಜಾಸ್ತಿ ಲಾಭ ಇದೆ. ನಾವು ಸ್ಟಿಚ್ ಮಾಡಲ್ಲ, ಬರೀ ಸೀರೆ ಸೇಲ್ ಮಾಡ್ತೀವಿ ಅನ್ನೋರು ಕೂಡ ಮಾಡ್ಬೋದು. ಹ್ಞೂ ಹತ್ತು ಪರ್ಸೆಂಟ್ ತೊಗೊಂಡ್ರೆ ಸಾಕು ನಮಗೆ. ಈಗ ಸಾವಿರ ರೂಪಾಯಿ ಸೀರೆ ಕೊಟ್ಟರೆ ನೂರು ರೂಪಾಯಿ ಉಳಿದ್ರೆ ಸಾಕು. ಅದರಲ್ಲಿ ಒಂದು ನಾಲ್ಕು ಸೀರೆ ಆ ಥರ ನಾವು ನೋಡಿಕೊಂಡು ನಾವು ಎಷ್ಟು ಕಡಿಮೆ ಲಾಭ ತೊಗೊತೀವೋ ಅಷ್ಟು ಜಲ್ದಿ ಸೇಲ್ ಆಗ್ತವೆ. ಯಾಕಂದರೆ ಈಗ ಎಲ್ಲ ಕಡೆಯೂ ಬಟ್ಟೆಗಳನ್ನ ಕೇಳೋರು ಇರ್ತಾರೆ, ಓ ಇಲ್ಲಿ ಎಷ್ಟು ರೇಟು, ಅಲ್ಲಿ ಎಷ್ಟು ರೇಟು. ನಮ್ಮ ಹತ್ರ ಒಂದು ಹತ್ತು ಅವ್ರು ಅವ್ರಿಗಿನ್ನ ಒಂದು ಹತ್ತು ಇಪ್ಪತ್ತು ಕಡಿಮೆ ಇತ್ತು ಅಂದರೆ ನಮ್ಮ ಬಟ್ಟೆಗಳು ಅನ್ನೋದು ತುಂಬಾ ಜಲ್ದಿ ಸೇಲ್ ಆಗಿಬಿಡ್ತವೆ. ನೋಡಿ, ಇದು ಒಂದು, ಇದರಲ್ಲೆಲ್ಲದರಲ್ಲೂ ನಾಲ್ಕು ನಾಲ್ಕು ಪೀಸ್ ಇದೆ. ಇಷ್ಟು ಬಾರ್ಡ್ರ್ ಸೀರೆಗಳನ್ನ ತೊಗೊಂಬಂದಿದ್ದೀನಿ.
ಇದರಲ್ಲೂ ನೋಡಿ ಫ್ರೆಂಡ್ಸ್, ಇದರಲ್ಲೂ ನಾಲ್ಕು ಕಲರ್ ಇದೆ. ಈ ಬ್ಲೂ, ಕರಿನೀಲಿ, ಹಾಗೆಯೇ ಬೇಬಿ ಪಿಂಕ್, ಗ್ರೀನ್, ಇದು ಈ ಥರ ಇದರಲ್ಲೂ ಇದೆ. ಇದು ಬಟ್ಟೆ ಕೂಡ ತುಂಬಾ ಸ್ಮೂತಾಗಿದೆ. ಇದು ಕೂಡ ಜಲ್ದಿ ಸೇಲ್ ಆಗುತ್ತೆ. ನಾವು ಜಾಸ್ತಿ ಇನ್ವೆಸ್ಟ್ ಮಾಡಿ ಒಂದು ಮೂವತ್ತು ನಲ್ವತ್ತು ಸಾವಿರ ಈ ರೀತಿ ತರೋದು ಬೇಕಾಗಿಲ್ಲ. ಹೊಸಬ್ರಾದರೆ ನಮ್ಮ ಹತ್ರ ಬಟ್ಟೆ ಹೇಗೆ ಸೇಲ್ ಆಗುತ್ತೆ ಅಂತ ನೋಡಿಕೊಂಡು ನಾವು ಬಟ್ಟೆ ತರಬೇಕಾಗತ್ತೆ. ಒಂದೇ ಸಲ ಜಾಸ್ತಿ ತೊಗೊಂಬಂದು ಹಾಕಿದ್ರೆ ಅವು, ಯಾಕೆಂದರೆ ಈಗಿರೋ ಡಿಸೈನು ಇನ್ನೊಂದು ವಾರಕ್ಕೆ ಮತ್ತೆ ಹೊಸ ಡಿಸೈನ್ಗಳು ಬರ್ತಿರುತ್ತೆ. ಹಾಗಾಗಿ ಒಂದು ಹದಿನೈದು ದಿನಕ್ಕಾಗೋಷ್ಟು ನಾವು ತೊಗೊಂಡು ಬಂದರೆ ತುಂಬ ಜಲ್ದಿ ಸೇಲ್ ಆಗ್ತವೆ. ಆಮೇಲೆ ನೋಡಿ ಈ ಥರ ಈ ಥರ ಸೀರೆಗಳನ್ನ, ಇದು ನಿಮಗೆ ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ಲವೋ ಗೊತ್ತಿಲ್ಲ. ನೋಡಿ ಈ ಥರ ಇದೆ ಇದು. ಇದು ಸೆರಗಿಗೆ ಈ ಥರ ಸ್ಟೋನ್ ಬಂದಿದೆ. ಬ್ಲೌಸ್ ಬಂದು ಪ್ಲೇನಲ್ಲಿ ಬಂದಿದೆ. ಇದು ಅಷ್ಟೇ ಬಟ್ಟೆ ಕೂಡ ಸ್ಮೂತ್ ಆಗಿದೆ. ಇದರಲ್ಲೂ ತುಂಬಾ ಕಲರ್ಸ್ ಇದೆ ನೋಡಿ ಫ್ರೆಂಡ್ಸ್. ನಾವು ತರೋಂಥ ಸೀರೆಗಳಲ್ಲಿ ಕ್ವಾಲಿಟಿ ಚೆನ್ನಾಗಿರಬೇಕು, ಹಾಗೆಯೇ ಕಲರ್ಸು ನೋಡಿದ ತಕ್ಷಣ ಇಷ್ಟ ಆಗಬೇಕು. ಆ ಥರ ತೊಗೊಂಬಂದರೆ ಜಲ್ದಿನೇ ಸೇಲ್ ಆಗ್ತವೆ. ನಾವು ಯಾವುದ್ಯಾವುದೋ ಕ್ವಾಲಿಟಿ ತೊಗೊಂಡು ಬಂದರೆ ಅಷ್ಟಾಗಿ, ಯಾಕೆಂದರೆ ಕ್ವಾಲಿಟಿ ಸರಿ ಇಲ್ಲ ಬಿಡೋ ಅವ್ರ ಹತ್ರ ಅನ್ನೋ ಹಾಗಾಗುತ್ತೆ. ಕ್ವಾಲಿಟಿ ಚೆನ್ನಾಗಿರೋ ತೊಗೊಂಡ್ರೆ ಜಲ್ದಿ ಸೇಲ್ ಆಗುತ್ತೆ. ಹಾಗೆ ಕಲರು, ಹೊಸ ಡಿಸೈನ್ ಏನು ಬಂದಿದೆ ಅನ್ನೋದನ್ನು ನೋಡಿ ತೊಗೋಬೇಕು. ತುಂಬಾ ಕಲರ್ಸ್ಗಳು ಡಿಸೈನು ಇರುತ್ತೆ. ಈಗ ಹೊಸ್ದಾಗಿ ಏನು ಬಂದಿದೆ ಆ ಥರ ತೊಗೊಂಡ್ರೆ ನಮಗೆ ಬಟ್ಟೆ ಅನ್ನೋದು ಜಲ್ದಿ ಸೇಲ್ ಆಗುತ್ತೆ. ಈಗ ಹಳೆ ಡಿಸೈನ್ ಎಲ್ಲ ತೊಗೊಂಬಂದು ಇಟ್ಕೊಂಡ್ವಿ ಅಂದರೆ ಅವು ಸುಮ್ಮನೆ ನಮಗೆ ಲಾಸ್ ಆಗುತ್ತೆ. ಹೊಸ್ದಾಗಿ ಏನು ಬಂದಿರುತ್ತೋ ಅದಕ್ಕೆ ಹೇಳೋದು ನಾನು, ಒಂದೇ ಸಲ ಜಾಸ್ತಿ ತೊಗೊಂಡು ಬರೋದಕ್ಕಿಂತ ಒಂದು ಹದಿನೈದು ದಿನ ಹತ್ತು ದಿನಕ್ಕಾಗೋಷ್ಟು ತೊಗೊಂಡು ಬಂದರೆ ನೆಕ್ಸ್ಟು ಇನ್ನೊಂದು ವಾರ ಹದಿನೈದು ದಿನಕ್ಕೆ ಏನೋ ಡಿಸೈನ್ಗಳು ಚೇಂಜ್ ಇರುತ್ತೆ, ಹೊಸ ಡಿಸೈನ್ಸ್ ಬಂದಿರುತ್ತೆ. ಇದು ಇದು ನೋಡಿ ಈ ಥರ ಇದೆ. ಬಟ್ಟೆ ಕ್ವಾಲಿಟಿ ಅಂತೂ ಸೂಪರಾಗಿದೆ. ಹೊಸ ಡಿಸೈನ್ ಇದು. ಇದು ತುಂಬ ಚೆನ್ನಾಗಿದೆ. ಇದರಲ್ಲೂ ತುಂಬಾ ಕಲರ್ಸ್ಗಳು ಇದ್ದಾವೆ ನೋಡಿ. ಒಂದಷ್ಟು ಕಾಟನ್ ಸೀರೆಗಳು, ಇದು ಕರಿನೀಲಿ ಹಾಗೆಯೇ ಫುಲ್ ಕಪ್ಪು ಚಾಕ್ಲೇಟ್, ಮೆರೂನ್ ಚಾಕ್ಲೇಟಲ್ಲಿ ಕಾಟನ್ ಸ್ಯಾರಿ ಇದು. ಇದನ್ನು ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಹಾಗೆ ಸೀರೆ ಕೂಡ ನೋಡೋಕೆ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ. ಇದು ಕಾಟನ್ ಸೀರೆ ಪ್ಲೇನಲ್ಲಿದ್ರೂ ನೋಡೋಕೆ ಚೆನ್ನಾಗಿ ಕಾಣಿಸುತ್ತೆ. ಅದರಲ್ಲಿ ಈ ಥರ ಒಂದು ಇದು ಕೂಡ ಕಾಟನ್ ಸ್ಯಾರಿನೇ ತೊಗೊಂಡು ಬಂದಿದ್ದೀನಿ. ಇದರಲ್ಲೂ ಎಲ್ಲವೂ ನಾಲ್ಕು ನಾಲ್ಕು ಪೀಸ್ ಇದ್ದಾವೆ. ಇದು ಒಂಥರ ಬ್ಲ್ಯಾಕ್ ಮೆಂತ್ಯ ಕಲರು ಮಿಕ್ಸ್ ಇದೆ. ಇದು ಕೂಡ ಬಾರ್ಡರ್ ಸ್ಯಾರಿ ಕಾಟನ್. ಇದನ್ನು ಪೀಸ್ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್. ಇವು ಅಂತೂ ತುಂಬಾ ಬಟ್ಟೆ ಕ್ವಾಲಿಟಿ ಚೆನ್ನಾಗಿದ್ದಾವೆ. ನಾನು ಇದರಲ್ಲಿ ಹೋದ ಸಲ ತೊಗೊಂಡು ಬಂದಾಗ ತೊಗೊಂಬ ತೊಗೊಂಡಿದ್ದೀನಿ. ಇದು ಇದರಲ್ಲಿ ಕಲರ್ಸನ್ನು ತುಂಬಾ ಚೆನ್ನಾಗಿದೆ. ಇದು ನೋಡಿ, ಇದು ಈ ಥರ ಬರುತ್ತೆ ಇದು ಪ್ಯಾಟ್ರನ್.
ಚೆನ್ನಾಗಿದೆ ಇದು ಕೂಡ ಸ್ಯಾರಿ. ಬಟ್ಟೆ ಮಾತ್ರ ತುಂಬಾ ಸ್ಮೂತಾಗಿದೆ. ಡಬಲ್ ಬಾರ್ಡ್ರು, ಒಂದು ಸೈಡ್ ಬಾರ್ಡ್ರು ಈ ಥರ ದೊಡ್ಡದಿದೆ, ಇನ್ನೊಂದು ಸೈಡು ಬಾರ್ಡ್ರು ಸ್ವಲ್ಪ ಕಡಿಮೆ ಇದೆ. ಇದು ಅಷ್ಟೇ ಕಲರ್ಸು ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ನೋಡಿ, ನೀವು ಹೋಲ್ಸೇಲ್ ಅಂಗಡಿಗೆ ಹೋದರೆ ಮಾತ್ರ ನಿಮಗೆ ಈ ಥರ ಎಲ್ಲ ಎಲ್ಲ ಥರ ಹೊಸ ಡಿಸೈನ್ ಸಿಗೋದು. ನಾವು ಮಾಮೂಲಿ ಬಟ್ಟೆ ತೊಗೊಳಕ್ಕೆಲ್ಲ ಸೀರೆ ಅಂಗಡಿಗೆ ಹೋಗ್ತೀವಲ್ಲ, ಅಲ್ಲಿ ನಾವು ಸೇಲ್ ಮಾಡೋಕ್ಕೆ ತೊಗೊಳಕ್ಕೆ ಹೋದರೆ ಅದರಲ್ಲಿ ತುಂಬ ದಿನದವೆಲ್ಲ ಇರ್ತವೆ, ಹಳೆ ಡಿಸೈನ್ಗಳಾಗ್ಬಿಟ್ಟಿರ್ತವೆ, ಎಲ್ಲ ತೊಗೊಂಡ್ಬಿಟ್ಟಿರ್ತಾರೆ. ಎಲ್ಲೂ ತೊಗೊಳದೇ ಇರೋ ಅಂಥ ಸೀರೆಗಳು ತೊಗೊಂಡ್ರೆ ಮಾತ್ರ ಜಲ್ದಿ ಸೇಲ್ ಆಗುತ್ತೆ. ರೇಟು ಒಂದು ಸ್ವಲ್ಪ ನೋಡಿ ಹಾಕೋದ್ರಿಂದ, ಯಾಕೆಂದರೆ ನಮ್ಮದು ಆ ಲಾ ಆ ಲಾಭ ಅಲ್ಲೇ ಬಂದುಬಿಡುತ್ತೆ. ತಿಂಗಳಾನುಗಟ್ಲೆ ಇವನ್ನ ಇಟ್ಕೊಳ್ಳೋದಕ್ಕಿಂತ ಒಂದು ಸ್ವಲ್ಪ ಇದು ಕಡಿಮೆ ಆದರೂ ಪರವಾಗಿಲ್ಲ ಅಂತ ಕೊಟ್ಬಿಟ್ರೆ ನಮಗೆ ಲಾಭ ಜಾಸ್ತಿನೇ ಅಲ್ವಾ. ಹಾಗಾಗಿ ಅವನ್ನ ಆಗ ಬಂದು ಆಗ ಒಂದು ಹತ್ತು ಒಂದು ವಾರ ಹದಿನೈದು ದಿನಕ್ಕೆಲ್ಲ ಖಾಲಿ ಆಗಿಬಿಟ್ರೆ ತುಂಬಾ ನಮಗೆ ಖುಷಿನೂ ಆಗುತ್ತೆ. ಯಾಕಂದರೆ ಸೇಲ್ ಮಾಡ್ತಾ ಮಾಡೋದಕ್ಕೆ ಕೂಡ ಇಂಟ್ರೆಸ್ಟ್ ಬರುತ್ತೆ. ನಾನು ಹೋದ ಸಲ ತಂದಿರೋದು ಸ್ಯಾರಿಗಳದೆಲ್ಲ ವಿಡಿಯೋ ಹಾಕಿದ್ದೀನಿ. ಹಾಗೆಯೇ ಅದರಲ್ಲಿ ಯಾವೆಲ್ಲ ತೊಗೊಂಡಿದ್ದಾರೆ, ಯಾವ ಥರ ಬ್ಲೌಸ್ ಸ್ಟಿಚ್ ಮಾಡಿದ್ದಾರೆ ಅನ್ನೋದನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ತುಂಬಾ ಎಲ್ಲ ಸೀರೆಗಳು ಖಾಲಿಯಾಗಿದೆ. ಇದೇ ಸ್ಯಾರಿ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೀನಿ, ಯಾರು ನೋಡಿಲ್ಲ ಅದನ್ನು ಆ ವಿಡಿಯೋ ನೋಡಿ ನಿಮಗೆ ಇನ್ನೂ ಐಡಿಯಾ ಬರುತ್ತೆ. ಇದರಲ್ಲೂ ನೋಡಿ ಈ ಥರ ಎಲ್ಲ ಕಲರ್ಸು ಚೆನ್ನಾಗಿ ಬಂದಿದ್ದಾವೆ ನೋಡಿ ಫ್ರೆಂಡ್ಸ್. ಇದು ಒಂಥರ ಸಣ್ಣದಾಗಿ ಬಾರ್ಡ್ರ್ ಬಂದಿರೋಂಥ ಸ್ಯಾರಿಗಳು. ನಾನು ಸ್ವಲ್ಪ ಬಾರ್ಡ್ರ್ ಸೀರೆಗಳು ಹೋದ ವಾರದ ಇನ್ನೊಂದು ನಾಲ್ಕೈದು ಇರೋದ್ರಿಂದ ಬಾರ್ಡ್ರ್ ಸೀರೆಗಳು ಜಾಸ್ತಿ ತೊಗೊಂಬಂದಿಲ್ಲ. ಯಾಕೆಂದರೆ ನಮ್ಮದು ಹಳ್ಳಿ ಆಗಿರೋದ್ರಿಂದ ಇಲ್ಲಿ ಮೆತ್ತಗೆ ಡೈಲಿ ಯೂಸ್ಗಂತಾನೆ ಈ ಥರ ಬಟ್ಟೆಗಳನ್ನೇ ಜಾಸ್ತಿ ಸೇಲ್ ಆಗೋದು. ನಮ್ಮ ಕಡೆ ಯಾವ ಥರ ಸೇಲ್ ಆಗ್ತವೆ ಅನ್ನೋದನ್ನು ನೋಡಿಕೊಂಡು ನಾವು ತೊಗೊಂಡು ಬರಬೇಕು. ಆಗ ಬಟ್ಟೆಗಳು ಜಲ್ದಿ ಸೇಲ್ ಆಗ್ತವೆ. ನೀವು ಯಾ ಯಾವ ಥರ ಬಟ್ಟೆ ತರ್ತೀರಾ, ನೀವು ಸೇಲ್ ಮಾಡೋರಿದ್ದರೆ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಡೌಟ್ ಇದ್ದರೆ ಕೂಡ ಕಮೆಂಟ್ ಮಾಡಿ, ನಾನು ಆನ್ಸರ್ ಮಾಡ್ತೀನಿ. ನೋಡಿ, ಇದರಲ್ಲೂ ಅಷ್ಟೇ ಕಲರ್ಸ್, ಇದು ಅಂತೂ ತುಂಬಾ ಚೆನ್ನಾಗಿದೆ ಕಲರ್. ಇದು ಎಲ್ಲ ಕಲರ್ಸು ತುಂಬ ಚೆನ್ನಾಗಿದ್ದಾವೆ. ನೀವು ಒಂದೊಂದು ಕಟ್ಟಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಇರ್ತವೆ, ಲೈಟ್ ಆಗಿರುತ್ತೆ, ತುಂಬ ಡಾರ್ಕ್ ಆಗಿರ್ತವೆ. ಯಾವ ಥರ ನಮಗೆ ತೊಗೊಂಡು ಬಂದರೆ ಫಸ್ಟ್ ನಾವು ನೋಡುವಾಗ ನಮಗೆ ಇಷ್ಟ ಆಗಬೇಕು, ಆವಾಗ ಮಾತ್ರ ಅವು ಸ್ಯಾರಿಗಳು ಜಲ್ದಿ ಸೇಲ್ ಆಗೋದು. ನೋಡಿ, ಇದರಲ್ಲೆಲ್ಲ ಕಲರ್ಸು ಇಷ್ಟ ಆಗಿದೆ. ಈಗ ನೀವು ನೋಡಿದ್ರೆ ನಿಮಗೂ ಒಂದು ಆಸೆ ಆಗ್ಬೋದು. ಬೇಕಂದರೆ ಹೇಳಿ ಫ್ರೆಂಡ್ಸ್, ಕಳಿಸ್ಕೊಡ್ತೀನಿ. ನೋಡಿ, ಮತ್ತೆ ನಾನು ಇದರಲ್ಲಿ ಇದೇ ಇದರಲ್ಲಿ ಡಿಸೈನ್ ಬೇರೆ, ಸೇಮ್ ಬಟ್ಟೆ ಸೇಮು. ಇದು ಜಾಸ್ತಿ ಸೇಲ್ ಆಗುತ್ತೆ ಅಂತ ಇದನ್ನು ಎರಡು ಕಟ್ಟು ತೊಗೊಂಬಂದಿದ್ದೀನಿ. ಯಾಕಂದರೆ ಹಬ್ಬ ಬೇರೆ ಇದೆ ಅಲ್ಲ, ನಮ್ಮ ಕಡೆ ಮೊಹರಂ ಹಬ್ಬ ತುಂಬ ಚೆನ್ನಾಗಿ ಮಾಡ್ತಾರೆ, ಹೆಣ್ಮಕ್ಳೆಲ್ಲ ಸ್ಯಾರಿಗಳು ತೊಗೊತಾರೆ. ಇದು ನೋಡಿ ಬಟ್ಟೆ ಎಷ್ಟು ಸ್ಮೂತಾಗಿದೆ ಅಂದರೆ ಬಟ್ಟೆ ಹಿಡಿದಿದ ತಕ್ಷಣವೇ ಏ ಇದೊಂದು ಪೀಸ್ ಇರಲಿ ನನಗೆ ಅನ್ನೋ ಹಾಗಿರಬೇಕು. ಆವಾಗ ಮಾತ್ರ ತುಂಬಾ ಖುಷಿಯಾಗುತ್ತೆ ನಮಗೆ, ಬಟ್ಟೆ ಚೆನ್ನಾಗಿದೆ ಅಂತ ಅನಿಸ್ಕೋಬೇಕು. ರೇಟ್ ಸೆಕೆಂಡ್, ನಾವು ರೇಟ್ದು ನೋಡೋಕೆ ಹೋದರೆ ಫ್ರೆಂಡ್ಸ್ ಬಟ್ಟೆ ಮಾತ್ರ ಸೇಲ್ ಮಾಡೋಕ್ಕಾಗಲ್ಲ, ಯಾಕೆಂದರೆ ತುಂಬ ಜನ ಸೇಲ್ ಮಾಡೋರು ಇರ್ತಾರೆ. ಅದಕ್ಕೆ ನೀವು ಹೊಸ ಡಿಸೈನ್ ತಂದಿರಬೇಕು, ಒಂದು ಹತ್ತು ಪರ್ಸೆಂಟ್ ತೊಗೊಳ್ಳಿ ಸಾಕು, ಜಾಸ್ತಿ ಏನು ಬೇಕಾಗಿಲ್ಲ. ನೋಡಿ ಇದರಲ್ಲಿ ಕಲರ್ಸ್ ಇದು ತುಂಬಾ ಚೆನ್ನಾಗಿದೆ. ಈ ಥರ ಗ್ರೀನ್ ಇದೆ. ಇದು ನೋಡಿ, ಇದರಲ್ಲೊಂದು ಇದು ಸಿಮೆಂಟ್ ಕಲರಲ್ಲಿ ಬಂದಿದೆ, ಗ್ರೇ ಕಲರ್, ಇದು ಕೂಡ ಚೆನ್ನಾಗಿದೆ. ಇದರಲ್ಲಿ ನೋಡಿ ಇದು ಕೂಡ ಕಲರ್ಸ್, ಎಲ್ಲ ಕಲರ್ಸು ಚೆನ್ನಾಗಿದ್ದಾವೆ. ಈಗ ಬಂದರೆ ಯಾರಾದರೂ ನಮ್ಮ ಕಸ್ಟಮರ್ ಬಂದರೆ ಒಂದೇ ದಿನಕ್ಕೆ ಎಷ್ಟು ಸೀರೆಗಳು ಸೇಲ್ ಆಗ್ತವೆ ನೋಡಿ. ಇದು ಸೀರೆ ಸೇಲ್ ಆಗಿದ ತಕ್ಷಣ ನೆಕ್ಸ್ಟ್ ನಾನು ಮತ್ತೆ ನಿಮಗೆ ವಿಡಿಯೋ ಮಾಡಿ ಹಾಕ್ತೀನಿ, ಯಾಕೆಂದರೆ ಸೇಲ್ ಆಗಿದೆಯೋ ಇಲ್ವೋ ಅನ್ನೋದು ನಿಮಗೆ ಗೊತ್ತಾಗಬೇಕಲ್ಲ. ಇದು ನೋಡಿ ಒಂಥರ ಕಾಟನ್ ಸೀರೆ ಟೈಪ್ ಇದೆ ಇದು. ಇದೇನೋ ಹೊಸ್ದಾಗಿ ಅಂತ ನನಗೂ ಇದೇ ಫಸ್ಟ್ ನಾನು ತಂದಿರೋದು. ಈ ಥರ ಬಂದಿತ್ತು, ಆದರೆ ಇದು ಅದಕ್ಕಿಂತ ಸ್ವಲ್ಪ ಕಡಿಮೆ ರೇಟಲ್ಲಿ ಇತ್ತು ಇದು. ನನಗೂ ಗೊತ್ತಿಲ್ಲ ಇದು ಈ ಸೀರೆ ಬಗ್ಗೆ. ಅಂದ್ರೇನು ಬಟ್ಟೆಯನ್ನು ಚೆನ್ನಾಗಿದೆ, ಅಂದ್ರೇನು ಈ ಬಟ್ಟೆ ಅಷ್ಟು ಸ್ಮೂತ್ ಇಲ್ಲ, ಸ್ವಲ್ಪ ಒಂಚೂರು ರಫ್ ಅನ್ಸುತ್ತೆ, ಬಿರುಸಾಗುತ್ತೆ. ಈ ಥರ ಇದೆ ಫ್ರೆಂಡ್ಸ್ ಇದ್ರ ಪ್ಯಾಟ್ರನ್ ನೋಡಿ. ಇದರಲ್ಲೂ ಅಷ್ಟೇ ಕಲರ್ಸ್, ಇದು ಯೆಲ್ಲೋ, ಗ್ರೀನು, ಎಲ್ಲ ಕಲರು, ಚಾಕ್ಲೇಟು, ಎಲ್ಲ ಕಲರು ಮಿಕ್ಸ್ ಇದೆ. ಕಲರ್ ತುಂಬಾ ಅಟ್ರಾಕ್ಟಿವ್ ಆಗಿ ಕಾಣಿಸುತ್ತೆ. ಇದು ನೋಡಿ, ಇದು ಕಲರ್ ಚೆನ್ನಾಗಿದೆ. ಇದು ನೋಡಿ ಬಿ ಬೇಬಿ ಪಿಂಕಲ್ಲಿದೆ. ಎರಡು ಒಂದು ಸ್ವಲ್ಪ ಆಲ್ಮೋಸ್ಟ್ ಒಂದೇ ಥರ ಅನಿಸುತ್ತೆ. ಇದು ಸ್ವಲ್ಪ ಪರ್ಪಲಲ್ಲಿ ಬರುತ್ತೆ, ಇದು ಪಿಂಕಲ್ಲಿದೆ. ಕಲರ್ಸು ಫಸ್ಟ್ ನಮಗಿಷ್ಟ ಆದರೆ ಆಟೋಮೆಟಿಕ್ಕಾಗಿ, ಅಂದ್ರೇನು ನಾವು ನಮಗೂ ಸ್ವಲ್ಪ ಜಾಣತನ ಇರಬೇಕು. ಓ ಇದು ಹಾಗೆ ಚೆನ್ನಾಗಿದೆ, ಬಟ್ಟೆ ಚೆನ್ನಾಗಿತ್ತು ಅಂದರೆ ನಮಗೆ ಹೇಳ್ಕೊಳ್ಳೋಕ್ಕೆ ಧೈರ್ಯ ಇರುತ್ತೆ. ಏಕೆಂದರೆ ನಾವು ಜಾಸ್ತಿ ಏನು ಲಾಭ ತೊಗೊತಾ ಇಲ್ಲ, ಹತ್ತು ಪರ್ಸೆಂಟ್ ಏನು ಮಹಾನ್ ಅದೇನು ಜಾಸ್ತಿ ಏನು ಇದು ಅನಿಸೋದಿಲ್ಲ. ನೋಡಿ ನಮಗೆ ಒಂದು ಪೀಸಿಗೆ ಒಂದು ಮೂವತ್ತರಿಂದ ನಲವತ್ತು ಸಿಕ್ಕಿದ್ರೆ ಸಾಕು ಫ್ರೆಂಡ್ಸ್, ಇದರಲ್ಲೇ ನಮಗೆ ಆರಾಮಾಗಿ. ಯಾಕೆಂದರೆ ಒಂದು ಪೀಸಿಗೆ ಒಂದು ಐವತ್ತು ರೂಪಾಯಿ ಹಿಡ್ಕೊಂಡ್ರು ನಾಲ್ಕು ಪೀಸಿಗೆ ಎರಡು ನೂರು ರೂಪಾಯಿ ಆಯಿತು. ಒಂದು ದಿನಕ್ಕೆ ಆರಾಮಾಗಿ ನಾಲ್ಕು ಸೀರೆ ಹೋಗೇ ಹೋಗಲ್ವ, ಹೋಗೇ ಹೋಗುತ್ತೆ. ಯಾಕಂದರೆ ಕಡಿಮೆ ರೇಟ್ ಆದರೆ ನೀವೆಷ್ಟು ಕಡಿಮೆ ರೇಟು ಎಷ್ಟು ಪರ್ಸೆಂಟ್ ಕಡಿಮೆ ತೊಗೊತೀರೋ ಅಷ್ಟು ಬಟ್ಟೆಗಳು ಜಲ್ದಿ ಸೇಲ್ ಆಗ್ತವೆ, ನಮಗೆ ಸ್ಟಾಕ್ ಅನ್ನೋದೇ ಇರೋದಿಲ್ಲ. ಈಗ ನಾನು ಹೆಚ್ಚು ಕಡಿಮೆ ಹತ್ತು ಹನ್ನೆರಡು ವರ್ಷ ಆಯಿತು ಫ್ರೆಂಡ್ಸ್ ಬಟ್ಟೆ ಸೇಲ್ ಮಾಡೋದಕ್ಕೆ. ನೋಡಿ ಇದು ಇದರಲ್ಲೂ ಕಲರ್ಸ್ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಇದು ಒಂಥರ ಸ್ಯಾರಿ, ಇದು ಬಟ್ಟೆನೂ ಇದು ಕೂಡ ಚೆನ್ನಾಗಿ ಬಂದಿದೆ. ಇದು ಈ ಥರ ಪ್ಯಾಟ್ರನಲ್ಲಿ, ಇದಕ್ಕೆ ಬ್ಲೌಸ್ ಮಾತ್ರ ತುಂಬಾ ಚೆನ್ನಾಗಿ ಬಂದಿದೆ, ಈ ಥರ ಬಂದಿದೆ ಇದು.
ಬ್ಲೌಸ್ ನೋಡಿ, ಬ್ರಾಸೋ ಟೈಪ್ ಬ್ಲೌಸ್ ಬಂದಿದೆ ಇದು. ಇದು ಈ ಬ್ಲೌಸ್ಗೋಸ್ಕರ ಈ ಸೀರೆ ತೊಗೊತಾರೆ ಅಂತ ಅನಿಸುತ್ತೆ ನನಗೆ, ಯಾಕೆಂದರೆ ಬ್ಲೌಸು ಚೆನ್ನಾಗಿ ಬಂದಿದೆ. ವೈಟ್ ಕಲರಲ್ಲಿ ಬ್ಲೌಸ್ ಆಪೋಸಿಟ್ ಇದೆ. ಇದರಲ್ಲಿ ಇದು ಸೀರೆ ನೋಡಿದ್ರೆ ಈ ಥರ ವೈಟ್ ಡಿಸೈನಲ್ಲಿ ಇದೆ. ಇದು ಇದು ಪಿಂಕಲ್ಲಿ ವೈಟ್ ಡಿಸೈನ್ ಮಿಕ್ಸ್ ಇದೆ. ಇದು ಅದೇ ಥರನೇ ಮೆರೂನ್ ಕಲರ್ ಹಾಗೆಯೇ ವೈಟ್ ಇದೆ. ಇದು ಒಂಥರ ಕಲರ್ ತುಂಬ ಅಟ್ರಾಕ್ಟಿವ್ ಆಗಿದೆ ನೋಡಿ. ಇದು ರೆಕ್ಸೋನಾ ಕಲರಲ್ಲಿ ಬಂದಿದೆ, ವೈಟಲ್ಲಿದೆ ಇದು. ಇದು ಅಂತೂ ತುಂಬಾ ನನಗೆ ಇಷ್ಟ ಆಯ್ತು. ಇದು ನನಗೆ ಈ ಕಲರ್ ಅಂದರೆ ತುಂಬಾ ಇಷ್ಟ ನೋಡಿ. ಇದು ಕೂಡ ತುಂಬಾ ಚೆನ್ನಾಗಿ ಬಂದಿದೆ. ನಾನು ಹಾಗೆ ಸೇಲ್ ಆಗಿದೆ ಅಂತ ಹೇಳ್ಬೋದು ನಿಮಗೆ, ನಿಮಗೆ ಕರೆಕ್ಟಾಗಿ ಗೊತ್ತಾಗಲ್ಲ. ಅದಕ್ಕೆ ನಾನು ತೊಗೊಂಡಿರೋ ಸ್ಯಾರಿಯಲ್ಲಿ ಬ್ಲೌಸು ಸ್ಟಿಚ್ ಮಾಡಿರೋದ್ರ ಸಮೇತನೇ ನಿಮಗೆ ವಿಡಿಯೋಗಳು ಹಾಕ್ತೀನಿ. ಅದೇನು ತುಂಬ ಲಾಂಗ್ ವಿಡಿಯೋಗಳೇನಿರೋದಿಲ್ಲ ನೋಡಿ. ಇದರಲ್ಲೂ ಅಷ್ಟೇ ತುಂಬಾ ಕಲರ್ಸು ಚೆನ್ನಾಗಿದೆ, ಬಟ್ಟೆನೂ ಚೆನ್ನಾಗಿದೆ. ಬಟ್ಟೆ ಚೆನ್ನಾಗಿ ತೊಗೊಂಡ್ರೆ ಮಾತ್ರ ನಮಗೆ ಜಲ್ದಿ ಸೇಲ್ ಆಗೋದು. ನೋಡಿ ಫ್ರೆಂಡ್ಸ್, ಇದು ಒಂದು. ಇನ್ನೊಂದು ನಿಮಗೆ ಇಂಪಾರ್ಟೆಂಟ್ ಟಿಪ್ ಏನಂದರೆ, ನೀವು ಒಂದು ಪ್ಯಾಟ್ರನ್ ತೊಗೋಬೇಕಾದ್ರೆ ಬಾರ್ಡ್ರ್ ಆಯಿತು, ಕಾಟನ್ ಆಯಿತು, ಸಾಫ್ಟ್ ಸಿಲ್ಕ್ ಆಯಿತು, ಯಾವುದೇ ಪ್ಯಾಟ್ರನ್ ತೊಗೊಂಡ್ರು ಎರಡು ಪೀಸ್ ಆದರೂ ತೊಗೋಬೇಕಾಗುತ್ತೆ. ಯಾಕೆಂದರೆ ನಮ್ಮ ಕಡೆ ಎಲ್ಲ ಜೊತೆ ಮೇಲೆ ಅಂತಂದು ಎರಡೆರಡು ಪೀಸ್ ತೊಗೊಳೋದು ಜಾಸ್ತಿ, ಒಬ್ಬರು ಎರಡು ಪೀಸ್ ತೊಗೊತಾರೆ. ಆ ಥರ ನೋಡಿದ್ರೆ ಒಂದೊಂದ್ರಲ್ಲಿ ನೋಡಿ, ಇದು ಕಟ್ಟಲ್ಲಿ ನಾಲ್ಕಿದೆ ನೋಡಿ, ಎಷ್ಟು ಸ್ಮೂತಾಗಿದೆ ಅಂದರೆ ಇದು ಮಾಮೂಲಿ ಡೈಲಿ ಯೂಸ್ಗೆ ಬರೋ ಅಂಥದ್ದು. ಕಲರ್ಸನ್ನು ಚೆನ್ನಾಗಿ ಬಂದಿದೆ. ಒಂದು ಇದರಲ್ಲಿ ನಾವು ಎರಡು ತೊಗೊಳೋದ್ರಿಂದ ಅದನ್ನು ಈಗ ಇನ್ನೊಂದು ಸಲ ಬಂದವರು ಅವ್ರು ತೊಗೊಂಡೋದ್ರಲ್ಲ ಆ ಥರದ್ದೊಂದು ಕೊಡಿ ಅಂತ ಕೇಳಿದಾಗ ನಮ್ಮ ಹತ್ರ ಇರಬೇಕಾಗತ್ತೆ. ಇಲ್ಲ ಅಂದರೆ ಇದು ಏನೋ ಬಟ್ಟೆ ಇಲ್ಲ, ನಮ್ಗೆ ಆ ಥರ ಸಿಗಲಿಲ್ಲ, ಮತ್ತು ನಾವು ಅದೇ ಥರನೇ ತೊಗೊಳೋಕ್ಕೆ ಅಂತ ಹೋದ್ರೂ ಸೇಮ್ ಪ್ಯಾಟ್ರನ್ ಸಿಗೋದಿಲ್ಲ ಒಂದೊಂದು ಸಲ. ಹೋಲ್ಸೇಲ್ ಅಂಗಡಿಗಳಲ್ಲಿ ಹೇಳ್ತಾ ಇರೋದು ನಾನು, ಆ ಥರ ಪ್ಯಾಟ್ರನ್ ಸಿಗೋದಿಲ್ಲ. ಬಂದಿರೋ ಕಸ್ಟಮರ್ಗೆ ನಮ್ಮ ಹತ್ರ ಇಲ್ಲ ಅಂತ ಹೇಳೋ ಹಾಗಿರಬೇಕು. ನೋಡಿ, ಇವು ಅಷ್ಟೇ ಕಲರ್ಸು ಚೆನ್ನಾಗಿದೆ, ಬಟ್ಟೆ ಕೂಡ ತುಂಬಾ ಚೆನ್ನಾಗಿದೆ. ಆಗಲೇ ನಾನೊಂದು ಈ ಥರ ಸ್ಯಾರಿ ತೋರಿಸಿದ್ದೆ, ಅದರಲ್ಲಿ ಈ ಥರ ಡಿಸೈನ್ ಇಲ್ಲ, ಪ್ಲೇನ್ ವೈಟಲ್ಲಿ ಈ ಥರ ಸೆಂಟ್ರಿಗೆ ಮಾತ್ರ ಡಿಸೈನ್ ಬಂದಿದೆ. ಇದು ಅದೇ ಥರನೇ ಈ ಕಡೆ ಸಣ್ಣ ಬಾರ್ಡ್ರ್ ಇದೆ, ಇನ್ನೊಂದು ಸೈಡ್ ದೊಡ್ಡ ಬಾರ್ಡ್ರ್ ಇದೆ ನೋಡಿ. ಈ ಥರ ದೊಡ್ಡ ಬಾರ್ಡ್ರು, ಇದು ಈ ಕಡೆ ಸಣ್ಣ ಬಾರ್ಡ್ರು ಈ ಥರ ಇದೆ. ಏನು ಮಹಾ ರೇಟ್ ಇಲ್ಲ, ವೈ ಎನ್ ಆರ್ ಇದೆ ಇದು ರೇಟ್. ನಾನು ಹತ್ತು ಪರ್ಸೆಂಟ್ ಮೇಲೆ ಜಾಸ್ತಿ ತೊಗೊಳಕ್ಕೆ ಹೋಗಲ್ಲ, ಯಾಕೆಂದರೆ ಜಾಸ್ತಿ ತೊಗೊಳೋದ್ರಿಂದ ಸೇಲ್ ಜಾಸ್ತಿ ಆಗೋದಿಲ್ಲ.
ಇದನ್ನು ಬಟ್ಟೆ ಚೆನ್ನಾಗಿದೆ. ಇದು ನೋಡಿ, ನಮ್ಮ ಕಡೆ ಜಾಸ್ತಿ ಇದು ಇಂಥದ್ದೊಂದು ಎಂಟು ಕಟ್ಟು ತೊಗೊಂಬಂದಿದ್ದೀನಿ. ಜಾಸ್ತಿ ಸೇಲ್ ಆಗೋದಂದರೆ ಇವೇ. ಯಾಕೆಂದರೆ ಡೈಲಿ ಹೆಣ್ಮಕ್ಳು ಹೊಲಕ್ಕೆ ಹೋಗೋ ಹೆಣ್ಮಕ್ಳಿಗೆ ಈ ಥರ ಸೀರೆಗಳೇ ಜಾಸ್ತಿ ಸಾಫ್ಟಾಗಿರಬೇಕು. ನೋಡಿ ಬಟ್ಟೆ ಎಷ್ಟು ಚೆನ್ನಾಗಿದೆ ಅಂದರೆ ಇದು ಇದರಲ್ಲೇ ಒಂದು ಡಿಸೈನ್ಸು ತುಂಬಾ ಡಿಸೈನ್ಸ್ ಇದೆ. ಬಟ್ಟೆ ಅಂತೂ ಸೂಪರ್ ಅಂದರೆ ಸೂಪರಾಗಿದೆ. ಕಲರ್ಸೂ ಅಷ್ಟೇ ಚೆನ್ನಾಗಿದ್ದಾವೆ ನೋಡಿ. ಕಲರ್ಸು, ಡಿಸೈನು, ಬಟ್ಟೆ ಎಲ್ಲದರ ಎಲ್ಲನೂ ನೋಡಬೇಕಾಗತ್ತೆ ನಾವು. ಬರೀ ಡಿಸೈನು ಅನ್ನೋದಿರಲ್ಲ, ಬರೀ ಕಲರು ಅಥವಾ ಕ್ವಾಲಿಟಿ ಎಲ್ಲನೂ ನೋಡಿನೇ ನಾವು ತೊಗೊಂಡು ಬರಬೇಕಾಗತ್ತೆ. ಫಸ್ಟ್ ತೊಗೊಳ್ಳುವಾಗ ಅರ್ಜೆಂಟ್ ಮಾಡಿ ಯಾವ ಥರದ್ದು ಹೆಂಗೆಂಗೋ ತೊಗೊಂಡು ಬರೋದಕ್ಕಿಂತ ಒಂದು ಸ್ವಲ್ಪ ತಡ ಆದರೂ ಚಿಂತಿಲ್ಲ, ಚೆನ್ನಾಗಿರೋದು ನೋಡಿ ತೊಗೊಂಬಂದರೆ ಅಷ್ಟು ಬೇಗ ನಮಗೆ ಸೇಲಾಗತ್ತೆ. ನೋಡಿ ಫ್ರೆಂಡ್ಸ್, ಒಬ್ಬೊಬ್ರಿಗೆ ಬಟ್ಟೆ ಬಗ್ಗೆ ಅಷ್ಟಾಗಿ ಗೊತ್ತಿರಲ್ಲ, ನಾವು ಅವ್ರಿಗೆ ಹೇಳ್ಬೇಕಾಗುತ್ತೆ. ನೋಡಿ ಈ ಥರ ಬಟ್ಟೆ ಇದೆ, ಇದು ಇಷ್ಟು ರೇಟಲ್ಲಿದೆ, ಇಷ್ಟು ರೇಟ್ ಅನ್ನೋದಕ್ಕಿಂತ ಈ ಥರ ಬಟ್ಟೆ ಕ್ವಾಲಿಟಿ ಇದೆ ಅಂತ ಹೇಳ್ಬೇಕಾಗುತ್ತೆ. ನೋಡಿ ಇವಷ್ಟು ನಾನು ನಾನು ಡ್ರೆಸ್ ಪೀಸ್ ತೊಗೊಂಬಂದಿದ್ದೀನಿ. ಒಂದು ಫುಲ್ಲು ಒಂದು ಇದು ತೊಗೊಂಬಂದಿದ್ದೀನಿ. ಹತ್ತರಿಂದ ಹನ್ನೆರಡು ಪೀಸ್ ಏನೋ ಇದೆ ಇದರಲ್ಲಿ. ಎಲ್ಲ ಕಲರ್ಸು ಇದೆ, ಡ್ರೆಸ್ ಪೀಸ್ ಇದೆ. ನೋಡಿ ಇದರಲ್ಲಿ ಎಷ್ಟು ಕಲರ್ಸ್ ಇದೆ. ಇದು ಡೈಲಿ ಯೂಸ್ಗೆ, ಸ್ಕೂಲ್ಗೆ ಹೋಗೋ ಹೆಣ್ಮಕ್ಳಿಗೆ ಅಥವಾ ಎಲ್ಲನ ಹೊರಗಡೆ ಕೆಲ್ಸಕ್ಕೆ ಹೋಗೋರಿಗೆ ಡೈಲಿ ಯೂಸಿಗೆ ಬರುತ್ತೆ ಅಂತ ಈ ಥರದ್ದು ಒಂದು ಬಾಕ್ಸ್ ತೊಗೊಂಬಂದಿದ್ದೀನಿ. ಇದು ನೋಡಿ ಅರವಿಂದ್ ಟಿಪ್ ಟಾಪ್. ಇದು ತುಂಬಾ ಕ್ವಾಲಿಟಿ ಚೆನ್ನಾಗಿರುತ್ತೆ. ಬ್ಲೌಸು ಎಲ್ಲೂ ಗುಂಜು ಹೊಡಿಯಲ್ಲ, ಗುಳ್ಳೆ ಗುಳ್ಳೆ ಬರುತ್ತಲ್ಲ ಮೇಲೆ, ಆ ಥರ ಬರಲ್ಲ, ಕಲ್ಲರ್ ಹೋಗಲ್ಲ. ಸ್ವಲ್ಪ ರೇಟ್ ಇದ್ರೂ ಇದು ಮಾತ್ರ ಕ್ವಾಲಿಟಿ ಸೂಪರಾಗಿರುತ್ತೆ, ಎಲ್ಲೂ ಬಟ್ಟೆ ಇದಾಗಲ್ಲ. ನೋಡಿ ಇದರಲ್ಲಿ ಇಪ್ಪತ್ತೈದು ಪೀಸ್ ಇದೆ. ಇದು ಇದು ಮಾಮೂಲಿ ಬ್ಲೌಸು ಡೈಲಿ ಯೂಸ್ಗೆ ಇದೇ ಜಾಸ್ತಿ ಹೋಗೋದು. ಇದು ನೋಡಿ ಇದರಲ್ಲೇ ಇದು ಕಾಟನ್, ಪ್ಯೂರ್ ಕಾಟನ್ ಇದು. ಇದು ಅಷ್ಟೇ ಹೊಲಿಯೋಕ್ಕೆ ತುಂಬಾ ನಮಗೆ ಚೆನ್ನಾಗಿರುತ್ತೆ, ಬಟ್ಟೆ ಕೂಡ ಚೆನ್ನಾಗಿ ಬಂದಿದೆ ಇದು. ಇದರಲ್ಲೂ ಕೂಡ ನಾನು ಇಷ್ಟು ಪೀಸ್ ತೊಗೊಂಡು ಬಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಯಾರಿಗೆ ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಲೈಕ್ ಮಾಡೋದು ಮರಿಬೇಡಿ. ಮತ್ತು ನೆಕ್ಸ್ಟು ಇದೇ ಥರ ನಾನು ಯಾವ ಥರ ಎಲ್ಲ ಬ್ಲೌಸ್ ತರ್ತೀನಿ, ಯಾವ ಥರ ಎಲ್ಲ ಸೀರೆಗಳನ್ನ ತೊಗೊಂಬರ್ತೀನಿ, ನೀವು ಬೇಕಿದ್ದರೆ ಈ ಥರ ಮನೇಲಿ ಇರೋರು ಈ ಥರ ಸೀರೆಗಳನ್ನ ಈ ಥರ ತೊಗೊಂಬಂದು ಸೇಲ್ ಮಾಡ್ಬೋದು. ಟೈಲರ್ಸೇ ಆಗಬೇಕಂತೇನಿಲ್ಲ, ಟೈಲರ್ಸ್ ಇಲ್ಲದೆ ಇರೋರು ಕೂಡ ಬಟ್ಟೆ ವ್ಯಾಪಾರನ ಮಾಡ್ಬೋದು. ನೀವು ಬ್ಲೌಸು ಅಷ್ಟಾಗಿ ಇದಿಲ್ಲ ಅಂದರೆ ಡ್ರೆಸ್ ಪೀಸು, ಲಂಗ. ಹೌದು ಫ್ರೆಂಡ್ಸ್, ನಾನಿನ್ನೂ ಲಂಗ ತೊಗೊಂಬಂದಿದ್ದೀನಿ, ಪೆಟಿಕೋಟ್, ಸ್ಯಾರಿ ಪೆಟಿಕೋಟು ಅದು ಆ ಕಡೆ ಕವರಲ್ಲಿದೆ. ಅದು ಒಂದು ಮೂವತ್ತು ಪೀಸ್ ತೊಗೊಂಬಂದಿದ್ದೀನಿ, ಎಲ್ಲ ಕಲರ್ಸು. ಯಾಕಂದರೆ ಈಗ ಒಂದೊಂದು ಈಗ ಬರೋ ಸ್ಯಾರಿಗಳು ತೆಳ್ಳಗಿರೋದ್ರಿಂದ ಅದಕ್ಕೆ ಮ್ಯಾಚಿಂಗ್ ಪೆಟಿಕೋಟ್ ಬೇಕೇ ಬೇಕು. ಪೆಟಿಕೋಟ್ ಕವರ್ ಆ ಕಡೆ ಗಂಟು ಕಟ್ಟ ಇಟ್ಟಿದ್ದೀನಿ. ಪೆಟಿಕೋಟ್ಸ್ ಕೂಡ ತೊಗೊಂಬಂದಿದ್ದೀನಿ ಒಂದಷ್ಟು. ಅದರಲ್ಲೂ ಒಂದು ಮೂರು ಥರ ಕ್ವಾಲಿಟಿ ಆಮೇಲೆ ಡಿಸೈನು ಇರೋದನ್ನು ನೋಡಿ ತೊಗೊಂಬಂದಿದ್ದೀನಿ. I hope ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಪ್ಲೀಸ್ ಲೈಕ್ ಮಾಡಿ, ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.